ನಿದ್ದೆ ಮಾಡಕ್ ಹೋದ್ರೆ ಬರ್ತೈತೆ ಮೊಸಳೆ. ಯಾರು ಹೋಗ್ಬಾರ್ದು.
ಮೊದಲನೇದಾಗಿ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಹೋಗ್ತಾ ಇರುವಂತ ನಮ್ಮ ಜಿಲ್ಲೆಯ ಎಲ್ಲಾ ಭಕ್ತಾದಿಗಳು ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ, ಅವರು ಸುಗಮವಾಗಿ ಅಲ್ಲಿ ಮಹದೇಶ್ವರನ ಬೆಟ್ಟ ಸೇರಿ ಅವ್ರ ದೇವ್ರ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಮಾತಾಡ್ತಾ, ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಅವಘಡ ನಡೀತು.
ಬಿಸಿ ಬಿಸಿ ಮುದ್ದೆ, ಒಳ್ಳೆ ಪಕ್ಕ ನಿದ್ದೆ.
ಒಂದು ಮೂರ್ನಾಲ್ಕು ಜನ ಒಳ್ಳೇಲಿ ಕೊಚ್ಕೊಂಡು ಹೋಗ್ತಾ ಇದ್ರು. ಹೋದ್ ಹೋಗಿ ಒಂದಿಬ್ರು ಬಾಡಿ ಸಿಕ್ತು, ಇನ್ನೊಬ್ರು ಸಿಕ್ಲೇ ಇಲ್ಲ. ಅದಾದ್ಮೇಲೆ ನಮ್ಮ D C M D K Shivakumar ಅವರು ಮತ್ತೆ ಮಾಜಿ ಸಂಸದರಾದ ಡಿ ಕೆ ಸುರೇಶ್ ಅವರು ಡಿ ಸಿ ಅವ್ರಿಗೆಲ್ಲ ಲೆಟರ್ ಹಾಕಿ ಈ ತರ ನಮ್ಮ ಮಹದೇಶ್ವರನ ಭಕ್ತಾದಿಗಳಿಗೆಲ್ಲ ಸೂಕ್ತ ಭದ್ರತೆ ಭದ್ರತೆ ಒದಗಿಸ್ಬೇಕು. ಫಾರೆಸ್ಟ್ ಅಲ್ಲಿ ಎಲ್ಲೇ ಇದ್ರು ಕೂಡ ಎಲ್ಲಾರ್ಗು ಎಲ್ಲಾ ಇಲಾಖೆಗಳದ್ದು ಸಭೆ ಮಾಡಿ ಡಿ ಸಿ ಅವ್ರಿಗೊಂದು ಪತ್ರ ಬರೀತಾರೆ. ಪತ್ರ ಬರೆದ ಮೇಲೆ ಎಲ್ಲಾ ಇಲಾಖೆಯವರು N D R F, S D R F, BESCOM, ಅಲ್ಲಿಂದ ಆರೋಗ್ಯ ಇಲಾಖೆಯವರು, ಎಲ್ಲ ಈ ಜಿಲ್ಲೆಯ ಎಲ್ಲಾ ಇಲಾಖೆ ಮುಖ್ಯಸ್ಥರುಗಳು, ಎಲ್ಲಾರು ಪೊಲೀಸ್ ಇಲಾಖೆಯವರು, ಫಾರೆಸ್ಟ್ ಇಲಾಖೆಯವರು, ಪ್ರತಿಯೊಬ್ಬರು ಕಾಡು ಪ್ರಾಣಿಗಳಿಂದ ರಕ್ಷಣೆ ಮತ್ತೆ ನೀರು ದಾಟಿ ಹೋಗಕ್ಕೆ, ಆಮೇಲೆ ಆರೋಗ್ಯದ ಬಗ್ಗೆ ಮಾಡಿ ಈ ಸರ್ ಡಿ ಸಿ ಅವರು ಇನ್ನೂ ಮುಂದುವರೆದು ಈ ಸರ್ ಏರ್ ಆಂಬುಲೆನ್ಸ್ ಕೂಡ ಒಂದು ರೆಡಿ ಮಾಡ್ಕೊಳ್ಳಿ ಅಂತ ತಾಲೂಕು ಆಡಳಿತಕ್ಕೆ ಆದೇಶ ಮಾಡವ್ರೆ.
ಈಗ ಏನು ಕ್ರಮ ಮುನ್ನೆ ಮುನ್ನೆಚ್ಚರಿಕೆ ತಗೊಂಡಿದ್ದೀರಾ ನೀವು?
ಅದೇ ಏರ್ ಆಂಬುಲೆನ್ಸ್ ಏನಾರ ಯಾರಿಗಾರ ಎಮರ್ಜೆನ್ಸಿ ಏನಾಯ್ತು ಅಂದ್ರೆ ಏರ್ ಆಂಬುಲೆನ್ಸ್ ಬಂದು ದಯಾನಂದ ಸಾಗರ್ ಹಾಸ್ಪಿಟಲ್ ಕರ್ಕೊ ಹೋಗ್ತಾರನ್ನೋ ಕೂಡ ಡಿ ಸಿ ಎಂ ಅವರು ಸುರೇಶ್ ಅವರು ಆದೇಶ ಮಾಡೋರು. ಅದೇ ತರ ಡಿ ಸಿ ಅವರು ಕೂಡ ಹೇಳಿದ್ದಾರೆ ತಾಲೂಕು ಆಡಳಿತಕ್ಕೆ ಎಲ್ಲಾ ರೀತಿಯಲ್ಲೂ ಸೂಕ್ತ ಭದ್ರತೆ. ಮೂರ್ ದಿನ ಏನ್ ಭಕ್ತಾದಿಗಳು ಏನ್ ಐವತ್ತರಿಂದ ಅರವತ್ ಸಾವಿರ ಒಂದ್ ಲಕ್ಷ ಜನ ಹೋಗ್ತಾರೆ, ಅವ್ರಿಗೆಲ್ಲ ಸೂಕ್ತವಾದ ಭದ್ರತೆ ಒದಗಿಸ್ಬೇಕು. ಆನೆಗಳು ಬರಕಿಲ್ದಂಗೆ ಡ್ರೋನ್ ಕ್ಯಾಮ್ರಾ ಹಾಕಿ ಏಕ ಪರಿಶೀಲನೆ ಮಾಡ್ತಾ ಇರ್ಬೇಕು. ಅಲ್ಲೆಲ್ಲ ಕಾಡು ಪ್ರಾಣಿಗಳಿದ್ರೆ ಅದರಿಂದನೂ ಕೂಡ ಭಕ್ತರನ್ನ ಕಾಪಾಡ್ಬೇಕು ಅಂತ ಹೇಳಿ ಎಲ್ಲಾ ರೀತಿಯಲ್ಲೂ ಕೂಡ. ಆಮೇಲೆ ನಮ್ಮ ರಾಮನಗರ ಜಿಲ್ಲೆಯಷ್ಟು ಅಲ್ಲೂ ಕೌದಳ್ಳಿ ಅಲ್ಲೂ ಕೂಡ ನಮ್ಮ ರಾಮನಗರ ಜಿಲ್ಲೆಯವರು ಹೋಗಿ ಅಲ್ಲೂ ಕೂಡ ಅನುದಾನ ಮಾಡ್ತಾವ್ರೆ. ನಮ್ಮ ಡೈರಿಯವರು ಡೈರಿಯವರು ಬೆಳಗ್ಗೆಯಿಂದ ಒಂದು ಹದಿನೈದು ಸಾವಿರ ಜನ ಹೋಗಿದ್ದಾರೆ.
ಬೆಳಿಗ್ಗೆಯಿಂದ ಎಷ್ಟು ಲಕ್ಷ ಜನ ಹೋಗಿದ್ದಾರೆ?
ನಾಳೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ, ಒಟ್ಟು ಅರವತ್ತು ಸಾವಿರ ಜನ ಹೋಗುವಂತ ನಿರೀಕ್ಷೆ ಇದೆ ಸರ್.
ಊಟದ ವ್ಯವಸ್ಥೆ ಎಲ್ಲ ಏನ್ ಮಾ- ಏನೇನ್ ಮಾಡಿದ್ರು?
ಊಟದ ಕ್ಷಣ ಏಕ ಮಾಡಿದ್ದಾರೆ ಸರ್. ಒಂದೂರಲ್ಲಿ ಅಂತೆಲ್ಲ ಫಸ್ಟ್ ಬರೀ ಏಳುಗಳಲ್ಲಿ ಮಾಡ್ತಾ ಇದ್ರು, ಈಗ ಪ್ರತಿ ಊರಲ್ಲೂ ಮಾಡ್ತಾವ್ರೆ. ಆಮೇಲೆ ಪ್ರತಿಯೊಂದು ಬೇರೆಯವರು ರಾಮನಗರದವರು, ಮಾಗಡಿಯವರು, ಬಿಡದಿಯವರು ಎಲ್ಲಾರು ಬಂದು ಇಲ್ಲೂ ಮಾಡ್ತಾವ್ರೆ. ಜೊತೆಗೆ ಹೊಳೆಯಿಂದ ಆಚೆ ಕಡೆನೂ ಹೋಗಿ ಕೂಡ ರಾಮನಗರ ಜಿಲ್ಲೆಯವರೇ, ರಾಮನಗರ ರೋಟರಿ ಇರ್ಬೋದು, ರಾಮನಗರ ಡೈರಿ, ಹಾಲಿನ ಡೈರಿಯವರು, ವಿಶೇಷವಾಗಿ ಹಾಲಿನ ಡೈರಿಯವರು ಕೂಡ ಹೋಗಿ ಅಲ್ಲೂ ಕೂಡ ರಾಮನಗರ ಜಿಲ್ಲೆಯ ಇದನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಅನುದಾನ, ನೀರು, ಜ್ಯೂಸು, ಮಜ್ಜಿಗೆ ಬೀಡಾದಿಂದನೂ ಕೂಡ ಎಲ್ಲ ಮಾಡ್ತಾವ್ರೆ. ಎಲ್ಲಾರ್ಗು ಸೇವೆ ಮಾಡ್ತಾ ಇರುವಂತವ್ರಿಗೆ ಮತ್ತು ಭಕ್ತಾದಿಗಳಿಗೆಲ್ಲ ದೇವ್ರ ಒಳ್ಳೇದ್ ಮಾಡ್ಲಿ, ಮಹದೇಶ್ವರ ಒಳ್ಳೇದ್ ಮಾಡ್ಲಿ ಅಂತ ಕೇಳಿ ಏರ್ ಲಿಫ್ಟ್ ಮಾಡಕ್ಕೆ ಫೋನ್ ನಂಬರ್ ಕೊಟ್ಟಿದ್ದಾರೆ.
ಏರ್ ಲಿಫ್ಟ್ ಎಲ್ಲಿ ಮಾಡಿದ್ರಿ?
ಏನಾದ್ರು ಅವಶ್ಯಕತೆ ಇದ್ರೆ ಫೋನ್ ಮಾಡಿ ಅಂತ ತಾಲೂಕು ಆಡಳಿತಕ್ಕೆ ಫೋನ್ ನಂಬರ್ ಕೊಟ್ಟಿದ್ದಾರೆ ಸರ್. ಡಿ ಸಿ ಅವರೇನೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಹೇಳಿದ್ದಾರೆ. ಯಾವುದೇ ರೀತಿಯಲ್ಲೂ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಅಂತ ರಾಮನಗರ ಜಿಲ್ಲಾಡಳಿತ ಅನ್ನೋ ಕ್ರಮಗೊಂಡಿದೆ. ಮಂಗೆ ನಮ್ಮ ಡಿ ಸಿ ಎಂ ಅವರು ಮತ್ತೆ ಡಿ ಕೆ ಸುರೇಶ್ ಅವರು ಕೂಡ ಇದ್ರು. ಒಂದೊಂದು ಗಂಟೆಗೂ ಏನ್ ಮಾಡ್ತಾವ್ರೆ, ಎತ್ ಮಾಡ್ತಾವ್ರೆ ಇದ್ರ ಕಡೆ ನಿಗಾ ವಹಿಸಿ ಅವ್ರು ಡೆಲ್ಲಿಲಿ ಇದ್ರು ಕೂಡ ಫೋನ್ ಮಾಡಿಸಿ ಇದೆಲ್ಲ ಸುಮವಾಗಿ ನಡೀತಾ ಇದೆ ಅಂತ ವಿಚಾರಿಸ್ತವ್ರೆ. ಅವರು ಕೂಡ ಮುಂದಿನ ಮುಂದಿನ ದಿನದಲ್ಲಿ ಅಧಿಕಾರ ಬರ್ಲಿ ಅಂತನೂ, ಮುಂದಿನ ದಿನದಲ್ಲಿ ಅಧಿಕಾರ ಸಿಗ್ಲಿ ಅಂತ ಹೇಳ್ತಾ ನಮ್ಮ ಜಿಲ್ಲೆಗೆ ನಮ್ಮ ಏನ್ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಮುಖ್ಯಮಂತ್ರಿ ಆಗೋ ಯೋಗ ಭಾಗ್ಯನೂ ಬರ್ಲಿ ಅಂತ ಹೇಳ್ತಾ, ದೇವರಲ್ಲಿ ಬೇಡ್ಕೋತಾ, ಹೋಗ್ತಾ ಇರೋ ಭಕ್ತಾದಿಗಳಿಗೂ ಎಲ್ಲ ಒಳ್ಳೇದಾಗ್ಲಿ ಅಂತ ಶುಭಾರೈಸ್ತೀವಿ ಸರ್.
ಮತ್ತೆ ನದಿ ದಾಟೋದಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಅಲ್ಲಿ?
ನದಿ ದಾಟಕ್ಕೆ ಹಗ್ಗ ಕಟ್ಟಿ, ನೀರನ್ನು ಕೂಡ ಕಾವೇರಿ ನಿಗಮದವ್ರಿಗೆಲ್ಲ ಫೋನ್ ಮಾಡಿ ನೀರು ಕೂಡ ಸ್ಟಾಪ್ ಮಾಡಿ ಹಗ್ಗ ಕಟ್ಟಿ ಹೋಗೋಕೆ ಬರೀ ಮಂಡಿ ಉದ್ದ ನೀರಿದೆ ಅಷ್ಟೇ ಸರ್. ಧಾರಾಳವಾಗಿ ಹೋಗ್ಬೋದು ಯಾರು.